ನಮಸ್ಕಾರ ವೀಕ್ಷಕರಿಗೆ, ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ.
Chittakul ಗ್ರಾಮ ಪಂಚಾಯಿತಿಯಲ್ಲಿದೆ ಜೀವ ಬಲಿ ತೆಗೆದುಕೊಳ್ಳುವ ಕಿರುಸೇತುವೆ. Karwar ತಾಲೂಕಿನ ಚಿತ್ತಾಕುಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೀಬರ್ಡ್ ಕಾಲೋನಿಯಿಂದ ದೇವಬಾಗ್ ರಸ್ತೆಗೆ ಸಂಪರ್ಕ ಹೊಂದಿರುವ ಹೊನ್ನೆ ಗಜನಿ ಬಳಿ ಗದ್ದೆಯ ಮಧ್ಯದಲ್ಲಿ ಕಾಲುವೆ ಇದ್ದು, ಅದಕ್ಕೆ ಮೂರು ಮೀಟರ್ ಉದ್ದದಷ್ಟು ಹಾಗೂ ಕೇವಲ ಎರಡು ಅಡಿ ಅಗಲದ ಸಂಚಾರಕ್ಕೂ ಅವಕಾಶವಿಲ್ಲದ ಅವೈಜ್ಞಾನಿಕ ಕಿರು ಸೇತುವೆ ಗ್ರಾಮ ಪಂಚಾಯತ್ನವರು ನಿರ್ಮಿಸಿದ್ದಾರೆ. ಈ ಸೇತುವೆಯಲ್ಲಿ ಸಂಚರಿಸುವವರು ಸರ್ಕಸ್ ಕಂಪನಿಯಲ್ಲಿ ಸರ್ಕಸ್ ಮಾಡುವ ನಿಪುಣರೇ ಬೇಕು. ಆದರೆ ಅನಿವಾರ್ಯ ಚಿತ್ತಾಕುಲ್ ನಿರಾಶ್ರಿತ ಸೀಬರ್ಡ್ ಕಾಲೋನಿಯ ಜನರಿಗೆ ಅಂಗಡಿಗೆ ಹೋಗಲು, ವ್ಯವಸಾಯಕ್ಕೆ ಹೋಗುವವರಿಗೆ ದೇವಬಾಗ್ ಮುಖ್ಯ ರಸ್ತೆಗೆ ಹೋಗಲು ಸಮೀಪದ ದಾರಿ ಆದ್ದರಿಂದ ಈ ಸೇತುವೆಯಿಂದ ಹಾದು ಹೋಗಬೇಕಾಗುತ್ತದೆ. ಈ ಸೇತುವೆ ಮೇಲೆ ಕಬ್ಬಿಣದ ಪೈಪ್ ಅಳವಡಿಸಿದ್ದು ಅದು ಕೂಡ ತುಕ್ಕು ಹಿಡಿದು ಮುರಿದಿದೆ. ಈ ಸೇತುವೆಯಿಂದ ರಾತ್ರಿ ಸಂಚರಿಸಿದರೆ ಸೇತುವೆಯಿಂದ ಕೆಳಗೆ ನೀರಿನಲ್ಲಿ ಬಿದ್ದು ಯಮರಾಜನ ಪಾದ ಸೇರುವುದು ಖಂಡಿತ. ಇಂಥ ಘಟನೆ ಸದ್ಯ ನಡೆದಿದೆ ಎಂದು ಸಾರ್ವಜನಿಕ ವಲಯದಲ್ಲಿ ಕೇಳಿಬರುತ್ತಿದೆ. ಸೇತುವೆಗೆ ಬಲಿ ನೀಡುವ ಮೊದಲೇ ಗ್ರಾಮ ಪಂಚಾಯತ್ ಅಧಿಕಾರಿಗಳು, ಸದಸ್ಯರು, ಜನಪ್ರತಿನಿಧಿಗಳು ಎಚ್ಚೆತ್ತುಕೊಂಡು ಅವೈಜ್ಞಾನಿಕ ಸೇತುವೆಯನ್ನು ಸರಿಪಡಿಸಬೇಕು ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ.